ತೆಲಂಗಾಣದಲ್ಲಿ ನಡೆದಿರೋ ರೀತಿಯಲ್ಲಿ ನಾನು ಆ್ಯಕ್ಚುಲಿ ಪ್ರಾರಂಭ ಮಾಡಿದ್ದು 2015ರಲ್ಲಿ
ಕರ್ನಾಟಕದ ಜಾತಿ
ಈ ಜಾತಿ ಗಣತಿ, I mean socio educational survey ಮಾಡಲಿಕ್ಕೆ ಶುರು ಮಾಡಿದದ್ದು ಕರ್ನಾಟಕದಲ್ಲಿ ಮೊದಲನೇ ರಾಜ್ಯ, ಕರ್ನಾಟಕ ಮೊದಲನೇ ರಾಜ್ಯ.
economics
ಆದರೆ ನಾವು 15ರಲ್ಲಿ ಆಯಿತು, 17ರಲ್ಲಿ ನಾನು 2018 ಲೋಕಸಭಾ, I mean ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಬರಲಿಲ್ಲ. ಆಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಒಂದು ವರ್ಷ 2 ತಿಂಗಳಿತ್ತು. ಆಮೇಲೆ BJPಯವರು ಬಂದರು ಆಪರೇಷನ್ ಕಮಲದ ಮೂಲಕ. ಆಮೇಲೆ ಅವರೂ ತಗೊಳ್ಳಿಲ್ಲ, ಕುಮಾರಸ್ವಾಮಿನೂ ತಗೊಳ್ಳಿಲ್ಲ, BJPಯವರು ತಗೊಳ್ಳಿಲ್ಲ, ರಿಪೋರ್ಟನ್ನು ರಿಸೀವ್ ಮಾಡ್ಕೊಳ್ಳಿಲ್ಲ. 10 ವರ್ಷ ಆಗೋಯ್ತು ಅದು ರಿಪೋರ್ಟು ಬಂದು. ಸೊ 10 ವರ್ಷ ಇರೋದ್ರಿಂದ ಕಾನೂನು ಪ್ರಕಾರ 10 ವರ್ಷ ಆಗಿದ್ದರೆ ಅದನ್ನು ರೀ ಎನ್ಯುಮರೇಟ್ ಮಾಡಬೇಕು ಅಂತ ಇದೆ. ಸೊ ಹಾಗಾಗಿ ನಾವು ರೀ ಎನ್ಯುಮರೇಟ್ ಮಾಡ್ತಾಯಿದ್ದೀವಿ. ಸೊ ಎಲ್ಲ ರಾಜ್ಯಗಳಲ್ಲೂ ಕೂಡ ಇದು ಮಾಡಬೇಕು, ತೆಲಂಗಾಣ ಮಾದರಿನಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಮಾಡಬೇಕು. ಈಗ ರಾಹುಲ್ ಗಾಂಧಿಯವರು ಈ ಇಶ್ಯೂನ ತಗೊಂಡ್ಮೇಲೆ, ಕಳೆದ 2 ವರ್ಷಗಳಿಂದ ಈ ಇಶ್ಯೂಸ್ ತಗೊಂಡ್ಮೇಲೆ ಕೇಂದ್ರ ಸರ್ಕಾರನೂ ಕೂಡ ಈಗ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜಾತಿ ಗಣತಿ ಪ್ರಾರಂಭ ಆದದ್ದು 1872ನೇ ಇಸ್ವಿ. 1931 ಕೊನೆಯ ಜಾತಿ ಗಣತಿ ನಡೆದಿದೆ. 1931ನೇ ಇಸ್ವಿ ಕೊನೆಯ ಜಾತಿ ಗಣತಿ. ಅದಾದಮೇಲೆ ಜಾತಿ ಗಣತಿ ಆಗಲಿಲ್ಲ 1931 ಆದಮೇಲೆ. ನಿಮಗೆಲ್ಲ ಗೊತ್ತಿದೆ, 10 ವರ್ಷಕ್ಕೊಂದ್ಸಾರಿ
ಜನಗಣತಿ
ಜನಗಣತಿ ನಡೀತದೆ. ಜನಗಣತಿ ಆಗ್ತಾ ಇದೆ, ಬಟ್ ಜಾತಿ ಗಣತಿ ಆಗಲಿಲ್ಲ, ನಿಂತೋಯ್ತು 1931ನೇದೇ ಲಾಸ್ಟು. ಸೊ ಅದಕ್ಕೆ ಜಾತಿ ಗಣತಿ ಯಾಕೆ ಆಗಬೇಕು ಅಂತಂದರೆ, ಪ್ರತಿಯೊಬ್ಬ ವ್ಯಕ್ತಿಯ ಆರ್ಥಿಕ, ಸಾಮಾಜಿಕ, ಔದ್ಯೋಗಿಕ, ಶೈಕ್ಷಣಿಕ, ರಾಜಕೀಯ ಪರಿಸ್ಥಿತಿ ಗೊತ್ತಾಗಬೇಕು.
ಪ್ರಸ್ತಿ ಗೊತ್ತಾದರೆ, ಯಾಕಂತಂದರೆ ನಮ್ಮ ಕಾನ್ಸ್ಟಿಟ್ಯೂಷನ್ನು ಭಾಳ ಪ್ರಮುಖವಾಗಿ ಹೇಳ್ತಕ್ಕಂಥದ್ದು ಸಾಮಾಜಿಕ ನ್ಯಾಯ. ನಿಮ್ಗೆ ಕನ್ನಡ ಗೊತ್ತಾಗುತ್ತೆ ನಮ್ಮ?
Very little.
ಮತ್ತು ತಲೆ ಕುಣಿಸ್ತಾ ಇದೆಯಾ?
Very, very little. I'm trying to understand context.
You are from Karnataka?
No, sir.
No.
My phone number is Bangalore.
ಹಾಂ.
No.
So ಈ ಜಾತಿ ಗಣತಿ ಇದೆಯಲ್ಲ, ಅದನ್ನು ಮಾಡಬೇಕು ಎಲ್ಲ ಕಡೆನೂ ಅಂತ. ಸೋಷಿಯೋ ಎಕನಾಮಿಕ್, ಈಗ ನಾನು ಸ್ವಾತಂತ್ರ್ಯ ಬಂದು 78 ವರ್ಷ ಆಯ್ತಾ ಬಂದಿದೆ. ಈಗ ಸ್ವಾತಂತ್ರ್ಯ ಬಂದು ಈ 78 ವರ್ಷದಲ್ಲಿ ಅಸಮಾನತೆ ನಿವಾರಣೆ ಆಗಿದೆಯಾ ಇಲ್ವಾ? ಯಾರಿಗೆ ಎಷ್ಟು ಜನಕ್ಕೆ ಎಜುಕೇಷನ್ ಸಿಕ್ಕಿದೆ, ಎಷ್ಟು ಜನಕ್ಕೆ ಉದ್ಯೋಗ ಸಿಕ್ಕಿದೆ, ಎಷ್ಟು ಜನಕ್ಕೆ ಲ್ಯಾಂಡ್ ಸಿಕ್ಕಿದೆ, ಎಷ್ಟು ಜನಕ್ಕೆ ಬದುಕ್ತಕ್ಕಂಥ ಸ್ವಾತಂತ್ರ್ಯ ಇದೆ, ಇವೆಲ್ಲ ಗೊತ್ತಾಗಬೇಕಲ್ಲ. ಇವು ಗೊತ್ತಾಗಕ್ಕೋಸ್ಕರ ಸೋಷಿಯೋ ಎಕನಾಮಿಕ್ ಎಜುಕೇಷನಲ್ ಸರ್ವೆ ಆಗಬೇಕು.